TVK ಪಕ್ಷ ಮನವಿ ಮಾಡಿಕೊಂಡಿರೋದು. Thalapathy Vijay ರ್ಯಾಲಿಯಲ್ಲಿ ಕಾಲ್ತುಳಿತ ದುರಂತ. ಈ ಕಾಲ್ತುಳಿತ ದುರಂತ ಹಿನ್ನೆಲೆಯಲ್ಲಿ ಮುಂದೆ ಇದ್ದಂತಹ ಒಂದಷ್ಟು ರ್ಯಾಲಿಗಳು ಮುಂದೂಡಿಕೆ ಆಗಿದೆ. ಒಂದು ತಿಂಗಳು ವಿಜಯ್ ರ್ಯಾಲಿಯನ್ನ ಮುಂದೂಡಿಕೆ ಮಾಡಲಾಗಿದೆ. Thalapathy Vijay ರ್ಯಾಲಿಯಲ್ಲಿ ಕಾಲ್ತುಳಿತ ಸಂಭವಿಸಿತ್ತು. ನಿನ್ನೆ ಬ್ಯಾಕ್ ಟು ಬ್ಯಾಕ್ ಎರಡು ರ್ಯಾಲಿಗಳನ್ನ ಮಾಡಿದ್ರು. ಮೊದಲೊಂದು ರ್ಯಾಲಿಯಲ್ಲಿ ಭಾಗವಹಿಸ್ತಾರೆ, ಆ ನಂತರದಲ್ಲಿ ಆ ರ್ಯಾಲಿ ಮುಗಿದ ನಂತರದಲ್ಲಿ ಮತ್ತೊಂದು ರ್ಯಾಲಿ ಹೋಗ್ತಾರೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇನ್ನೇನು ಎಲೆಕ್ಷನ್ ಒಂದು ಆರು ತಿಂಗಳು ಉಳಿದಿರೋದು. ಹಾಗಾಗಿ TVK ಪಕ್ಷ ಚುನಾವಣೆಗೆ ಧುಮುಕ್ತಾ ಇದೆ. ಅದಕ್ಕೂ ಮುನ್ನ ಅನೇಕ ಕಡೆಗಳಲ್ಲಿ ರ್ಯಾಲಿಗಳನ್ನ ಮಾಡಿ, ಜೊತೆಗೆ ಸಮಾವೇಶಗಳನ್ನ ಮಾಡಿ ಮತದಾರರನ್ನ ಸೆಳೆಯುವಂತಹ ನಿಟ್ಟಿನಲ್ಲಿ ಎಲ್ಲಾ ಕಸರತ್ತುಗಳು ಕೂಡ TVK ಪಕ್ಷ ಕೂಡ ಮಾಡಿಕೊಂಡಿದೆ. ಈ TVK ಪಕ್ಷ ಅನೌನ್ಸ್ ಆದ ನಂತರದಲ್ಲಿ ಈ ಬಾರಿ ನಾವು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತೀವಿ ಅನ್ನುವಂಥದ್ದನ್ನ ಕೂಡ ಹೇಳಿದ್ರು. ಖುದ್ದು ವಿಜಯ್ ಇದನ್ನ ಘೋಷಣೆ ಕೂಡ ಮಾಡಿದ್ರು. ಆ ನಂತರದಲ್ಲಿ ಈಗ ಈ ಪ್ರಚಾರ ಸಭೆಗಳು ನಡೀತಾ ಇರೋದು. ಒಂದು ತಿಂಗಳ ಮಟ್ಟಿಗೆ ಯಾವುದೇ ರೀತಿಯ ರ್ಯಾಲಿಗಳನ್ನ ಮಾಡೋದಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಹೇಳಲಾಗಿರೋದು. ಒಂದು ತಿಂಗಳು ಯಾವುದೇ ರೀತಿಯ ರ್ಯಾಲಿಗಳಿರೋದಿಲ್ಲ. ಒಂದು ತಿಂಗಳು ಈಗಾಗಲೇ ಡಿಸೈಡ್ ಆದಂತ ಅಥವಾ ಪ್ಲಾನ್ ಮಾಡಿಕೊಂಡಂತ ಎಲ್ಲಾ ರ್ಯಾಲಿಗಳನ್ನ ಕೂಡ ಮುಂದೂಡಿಕೆ ಮಾಡಲಾಗ್ತಾ ಇದೆ ಅನ್ನುವಂತ ಮಾಹಿತಿ. ಈ ಘೋರ ದುರಂತದ ನಂತರದಲ್ಲಿ ಒಂದಷ್ಟು ಸ್ಟೆಪ್ಸ್ ಅನ್ನ TVK ಪಕ್ಷ ಕೂಡ ತೆಗೆದುಕೊಳ್ತಾ ಇದೆ. ಒಂದು ತಿಂಗಳ ಸಂದರ್ಭದಲ್ಲಿ ಯಾವುದೇ ರೀತಿಯ ರ್ಯಾಲಿಗಳನ್ನ ನಾವು ಮಾಡೋದಿಲ್ಲ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗ TVK ಪಕ್ಷ ಹೇಳಿರೋದು ಅಧಿಕೃತವಾಗಿ. ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದುರಂತದ ಬಗ್ಗೆ ನಟ ವಿಜಯ್ ಮಾತನಾಡಲಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಮಧ್ಯಾಹ್ನ ಒಂದು ಗಂಟೆಗೆ ವಿಜಯ್ ಪ್ರತಿಕ್ರಿಯೆ ಕೊಡುವಂತ ಸಾಧ್ಯತೆ ಇದೆ. ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ದುರಂತ ಸಂಭವಿಸಿತು. ಆ ನಂತರದಲ್ಲಿ ಈ ರ್ಯಾಲಿ ಆದ ನಂತರದಲ್ಲಿ ವಿಜಯ್ ಹೊರಟೋದ್ರು ಅನ್ನುವಂತ ವಿಚಾರ. ಐದು ಗಂಟೆಯ ನಂತರದಲ್ಲಿ ಘಟನೆ ನಡೆದು ಸುಮಾರು ನಾಲ್ಕೈದು ಗಂಟೆ ಆದ ನಂತರದಲ್ಲಿ ಈ ಘಟನೆಗೆ ವಿಷಾದವನ್ನ ವ್ಯಕ್ತಪಡಿಸಿ ಟ್ವೀಟ್ ಒಂದನ್ನ ಮಾಡಿದ್ ಬಿಟ್ರೆ ನಮ್ಮ ನಾಯಕ ಯಾವುದ್ರ ಬಗ್ಗೆ ಮಾತಾಡಿಲ್ಲ ಅನ್ನುವಂತ ಕೊರಗು, ಒಂದಷ್ಟು ಪ್ರತಿಕ್ರಿಯೆಗಳು ಲಭ್ಯವಾಗ್ತಾ ಇತ್ತು. ವಿಜಯ್ ಮಾತಾಡಿಲ್ಲ, ಎಸ್ಕೇಪ್ ಆದ್ರ ಸ್ಥಳದಿಂದ ಅನ್ನುವಂತ ವಿಚಾರಗಳೆಲ್ಲವೂ ಕೂಡ ಲಭ್ಯ ಆಗ್ತಾ ಇತ್ತು. ಈಗ ಸದ್ಯಕ್ಕೆ ಬರ್ತಾ ಇರುವಂತ ಮಾಹಿತಿಯ ಪ್ರಕಾರ ಇವತ್ತು ಒಂದು ಗಂಟೆಗೆ ಮಾತಾಡ್ತಾರೆ ವಿಜಯ್ ಅನ್ನುವಂತ ಮಾಹಿತಿ. ಮೋಸ್ಟ್ ಪ್ರೊಬ್ಯಾಬ್ಲಿ ವಿಡಿಯೋ ಮುಖಾಂತರ ಮಾತಾಡುವಂತ ಸಾಧ್ಯತೆ ಇದೆ. ವಿಡಿಯೋ ಮುಖಾಂತರ ಒಂದಷ್ಟು ಸಂದೇಶಗಳನ್ನ, ಕ್ಲಾರಿಟಿಯನ್ನ, ಪ್ರಮುಖವಾಗಿ ಪಕ್ಷದಿಂದ ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿತ್ತು, ಯಾವ ರೀತಿಯ ಅನುಮತಿ ಇತ್ತು, ಎಷ್ಟು ಪೊಲೀಸರಿದ್ರು, ಇದೆಲ್ಲದರ ಬಗ್ಗೆ ಕ್ಲಾರಿಟಿ ಕೊಟ್ರೆ ಬಹಳಷ್ಟು ಒಳ್ಳೇದು. ಯಾಕಂದ್ರೆ TVK ಪಕ್ಷದ ಮೇಲೆ ಜೊತೆಗೆ ವಿಜಯ್ ಮೇಲೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಈ ರ್ಯಾಲಿ ಮಾಡಿರುವಂತಹ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಅದರ ಬಗ್ಗೆ ಮಧ್ಯಾಹ್ನ ಒಂದು ಗಂಟೆಗೆ ಮಾತಾಡ್ತಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಸುಮಾರು ಐದು ಗಂಟೆಗಳ ನಂತರದಲ್ಲಿ ವಿಜಯ್ ಒಂದು ಟ್ವೀಟ್ ಮಾಡಿದ್ರು. ಅದಕ್ಕೂ ಕೂಡ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಯಿತು. ಐದು ಗಂಟೆಯವರೆಗೂ ಕೂಡ ನಮ್ಮ ನಾಯಕ ನಟ ಮಾತಾಡಿಲ್ಲ ಅನ್ನುವಂತ ವಿಚಾರ ಈಗ ಒಂದು ಗಂಟೆಗೆ ಮಾತಾಡ್ತಾರೆ ಅನ್ನುವಂತ ಮಾಹಿತಿ ಇದೆ. ದುರಂತ ಸ್ಥಳಕ್ಕೆ ನಟ ವಿಜಯ್ ಭೇಟಿ ಕೊಡ್ತಾರಾ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಇದೆ. ಡೀಟೇಲ್ಸ್ ಬ್ರೇಕ್ನ ನಂತರ.
ಎ ಸಿ ಇಲ್ಲ ಆಫ್ ಮಾಡಿದ್ದಾರೆ ಅನ್ಸುತ್ತೆ. ಇರ್ಲಿ ಬಿಡಿ, ಇನ್ನೆರಡು ನಿಮಿಷ ಅಲ್ಲ, ನೆಕ್ಸ್ಟ್ ಬಂದವ್ರು ಮತ್ತೆ ಆಫ್ ಮಾಡಿಸ್ತಾರೆ. ಕಾಲ್ತುಳಿತ ದುರಂತ, ಇಂಥ ದುರಂತ ಇತಿಹಾಸದಲ್ಲೇ ನಡೆದಿಲ್ಲ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇರೋದು. ಈ ಹಿಂದೆ ಒಂದಷ್ಟು ದೇವಸ್ಥಾನಗಳಲ್ಲಿ ನಿರೀಕ್ಷೆಗಿಂತಲೂ ಹೆಚ್ಚು ಜನ ಬಂದಂತಹ ಸಂದರ್ಭದಲ್ಲಿ ಕಾಲ್ತುಳಿತ ಆಗಿತ್ತು. ಆರ್ಸಿಬಿ ವಿಜಯೋತ್ಸವ ಸಂದರ್ಭದಲ್ಲೂ ಇಂಥದ್ದೊಂದು ಕಾಲ್ತುಳಿತ ಆಗಿತ್ತು. ಆದ್ರೆ ಈ ದುರಂತ ಇದೆಯಲ್ಲ, ನಿಜಕ್ಕೂ ಕೂಡ ನಿರೀಕ್ಷೆಗೂ ಮೀರಿದಂತಹ ದುರಂತ. ಮೂವತ್ತೊಂಬತ್ತು ಮಂದಿ ಮೃತಪಟ್ಟಿರೋದು. ತಮಿಳುನಾಡಿನ ಕರೂರಿಗೆ ವಿಜಯ್ ಭೇಟಿ ನೀಡುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ. ಗಾಯಾಳುಗಳ ಆರೋಗ್ಯವನ್ನ ಕೂಡ ನಟ ವಿಜಯ್ ವಿಚಾರಿಸ್ತಾರೆ ಅನ್ನುವಂತ ಮಾಹಿತಿ ಇದೆ. ಆಸ್ಪತ್ರೆಗೂ ಕೂಡ ಭೇಟಿ ಕೊಡ್ತಾರೆ, ಘಟನೆ ನಡೆದಂತ ಸ್ಥಳಕ್ಕೂ ಕೂಡ ಭೇಟಿ ಕೊಡ್ತಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಬಹಳ ಘನಘೋರ ದುರಂತ ನಡೆದು ಹೋಗಿದೆ. ಆ ನಂತರದಲ್ಲಿ ನಟ ವಿಜಯ್ ಇದಕ್ಕೇನು ರೆಸ್ಪಾನ್ಸ್ ಮಾಡಿಲ್ಲ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಎದ್ವು. ಮಧ್ಯಾಹ್ನ ಒಂದು ಗಂಟೆಗೆ ಇದರ ಬಗ್ಗೆ ಮಾತಾಡ್ತಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ನನ್ ಕೆಲವೇ ಗಂಟೆಗಳಲ್ಲಿ ಮಾತಾಡಬಹುದು ಅನ್ನುವಂತ ನಿರೀಕ್ಷೆ. ಅದರ ಜೊತೆಯಲ್ಲಿ ಘಟನಾ ಸ್ಥಳಕ್ಕೂ ಕೂಡ ಭೇಟಿ ಕೊಡುವಂತ ಸಾಧ್ಯತೆ ಇದೆ. ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ದುರಂತಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್. ದುರಂತದ ಬಗ್ಗೆ ಈಗ ಗವರ್ನರ್ ರವಿ ವರದಿಯನ್ನ ಕೇಳಿದ್ದಾರೆ. ತಮಿಳುನಾಡು ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಾರೆ ಗವರ್ನರ್. ಮುಂಜಾಗ್ರತಾ ಕ್ರಮವನ್ನ ಯಾಕೆ ಕೈಗೊಂಡಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಈಗ ಮಾಡಿರೋದು. ವರದಿಯನ್ನ ಕೊಡಿ ಇದ್ರ ಬಗ್ಗೆ. ನಿರೀಕ್ಷೆ ಇರಲಿಲ್ಲ ಅಂತಂದ್ರೆ ಅದು ಒಂದ್ ರೀತಿಯಲ್ಲಿ ಬಾಲಿಶ ಅನ್ಸತ್ತೆ. ಈ ಹಿಂದಿನ ಘಟನೆಗಳನ್ನ ನೋಡಿದ್ರೆ, ಹಿಂದಿನ ಸಮಾವೇಶಗಳನ್ನ ನೋಡಿದ್ರೆ ಎಷ್ಟರ ಮಟ್ಟಿಗೆ ಜನ ಬಂದಿದ್ರು ಅನ್ನುವಂಥದ್ದು ಗೊತ್ತಿದೆ, ನಿರೀಕ್ಷೆ ಇದ್ದೇ ಇರುತ್ತೆ. ಆದ್ರೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನ ಯಾಕೆ ತಗೊಂಡಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಈಗ ಗವರ್ನರ್ ಮಾಡಿದ್ದಾರೆ. ವರದಿಯನ್ನ ಕೂಡ ಕೇಳಿದ್ದಾರೆ. ಒಂದು ವರದಿಯನ್ನ ಈಗ ಕೇಳಿರೋದು ಗವರ್ನರ್ ರವಿ. ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಸಂಭವಿಸಿದೆ.
ದುರಂತದ ಬಗ್ಗೆ ನಟ ವಿಜಯ್ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಮೃತರ ಕುಟುಂಬ, ಗಾಯಾಳುಗಳಿಗೆ ಪರಿಹಾರ. ಮೃತರ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಪರಿಹಾರ ಘೋಷಣೆ, ಗಾಯಾಳುಗಳಿಗೆ ಎರಡು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. Tamilaga Vettri Kazhagam TVK ಪಕ್ಷದಿಂದ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಟ್ವೀಟ್ ಮೂಲಕ ಪರಿಹಾರವನ್ನ ಘೋಷಿಸಿದ್ದಾರೆ. ಇದಕ್ಕೇನು ರೆಸ್ಪಾನ್ಸ್ ಮಾಡಿಲ್ಲ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಎದ್ವು. ಮಧ್ಯಾಹ್ನ ಒಂದು ಗಂಟೆಗೆ ಇದರ ಬಗ್ಗೆ ಮಾತಾಡ್ತಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ನನ್ ಕೆಲವೇ ಗಂಟೆಗಳಲ್ಲಿ ಮಾತಾಡಬಹುದು ಅನ್ನುವಂತ ನಿರೀಕ್ಷೆ. ಅದರ ಜೊತೆಯಲ್ಲಿ ಘಟನಾ ಸ್ಥಳಕ್ಕೂ ಕೂಡ ಭೇಟಿ ಕೊಡುವಂತ ಸಾಧ್ಯತೆ ಇದೆ. ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ದುರಂತಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್. ದುರಂತದ ಬಗ್ಗೆ ಈಗ ಗವರ್ನರ್ ರವಿ ವರದಿಯನ್ನ ಕೇಳಿದ್ದಾರೆ. ತಮಿಳುನಾಡು ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಾರೆ ಗವರ್ನರ್. ಮುಂಜಾಗ್ರತಾ ಕ್ರಮವನ್ನ ಯಾಕೆ ಕೈಗೊಂಡಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಈಗ ಮಾಡಿರೋದು. ವರದಿಯನ್ನ ಕೊಡಿ, ಇದ್ರ ಬಗ್ಗೆ ನಿರೀಕ್ಷೆ ಇರಲಿಲ್ಲ ಅಂತಂದ್ರೆ ಅದು ಒಂದ್ ರೀತಿಯಲ್ಲಿ ಬಾಲಿಶ ಅನ್ಸತ್ತೆ. ಈ ಹಿಂದಿನ ಘಟನೆಗಳನ್ನ ನೋಡಿದ್ರೆ, ಹಿಂದಿನ ಸಮಾವೇಶಗಳನ್ನ ನೋಡಿದ್ರೆ ಎಷ್ಟರ ಮಟ್ಟಿಗೆ ಜನ ಬಂದಿದ್ರು ಅನ್ನುವಂಥದ್ದು ಗೊತ್ತಿದೆ, ನಿರೀಕ್ಷೆ ಇದ್ದೇ ಇರುತ್ತೆ. ಆದ್ರೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನ ಯಾಕೆ ತಗೊಂಡಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಈಗ ಗವರ್ನರ್ ಮಾಡಿದ್ದಾರೆ. ವರದಿಯನ್ನ ಕೂಡ ಕೇಳಿದ್ದಾರೆ. ಒಂದು ವರದಿಯನ್ನ ಈಗ ಕೇಳಿರೋದು ಗವರ್ನರ್ ರವಿ. ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಸಂಭವಿಸಿದೆ. ದುರಂತದ ಬಗ್ಗೆ ನಟ ವಿಜಯ್ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಮೃತರ ಕುಟುಂಬ, ಗಾಯಾಳುಗಳಿಗೆ ಪರಿಹಾರ. ಮೃತರ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಪರಿಹಾರ ಘೋಷಣೆ, ಗಾಯಾಳುಗಳಿಗೆ ಎರಡು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. Tamilaga Vettri Kazhagam TVK ಪಕ್ಷದಿಂದ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಟ್ವೀಟ್ ಮೂಲಕ ಪರಿಹಾರವನ್ನ ಘೋಷಿಸಿದ್ದಾರೆ.